ಸಮಸ್ಯೆ ಅನ್ನೋದು ಯಾರಿಗೆ ತಾನೇ ಇಲ್ಲ ಹೇಳಿ? ಸಮಸ್ಯೆ ಅನ್ನೋದು ಮನುಷ್ಯನಿಗೆ ಬರದೆ ಇನ್ನೇನ್ ಮರಕ್ಕೆ ಬರುತ್ತಾ? ಅಂತಹ ಸೃಷ್ಟಿಕರ್ತನನ್ನೇ ಬಿಟ್ಟಿಲ್ಲ ಅಂದಮೇಲೆ ಈ ಹುಲುಮಾನವರಾದ ನಮ್ಮನ್ನ ಬಿಡುತ್ತಾ? ಸಮಸ್ಯೆ ಬಂದಾಗ ಅಯ್ಯೋ ಹೀಗಾಗ್ಬಿಡ್ತಲ್ಲಪ್ಪ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ. ಸಮಸ್ಯೆ ಮತ್ತಷ್ಟು ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಪ್ರಿಯ ವೀಕ್ಷಕರೇ, ನಾವಿವತ್ತು ಹೇಳ್ತಾ ಇರೋದು ಈ ಒಂದೇ ಒಂದು ಸಣ್ಣ ಪರಿಹಾರವನ್ನ ಮನೆಯಲ್ಲಿ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ನಕಾರಾತ್ಮಕ ಶಕ್ತಿ ನಿವಾರಣೆಯಾಗುತ್ತೆ. ಅರೆ, ಅದೇನು ಪರಿಹಾರ ಅಂದ್ರ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ಮನೆ ಅಂದಮೇಲೆ ಒಂದಿಷ್ಟು ಸಮಸ್ಯೆ ಬಂದೇ ಬರುತ್ತೆ. ಸಮಸ್ಯೆಗಳು ಬರಲೇಬಾರದು. ಮನೆಯಲ್ಲಿ ಸದಾ ಶಾಂತಿ, ಸುಖ, ನೆಮ್ಮದಿ ನೆಲೆಸಬೇಕು ಅಂತಂದ್ರೆ ಕೆಲವೊಂದು ಉಪಾಯಗಳನ್ನು ಮಾಡಬೇಕಾಗುತ್ತೆ. ಮನೆಯಲ್ಲಿ ಸಿಗೋ ಈ ಒಂದು ವಸ್ತುವಿನಿಂದ ನಾವು ಹೇಳೋ ಹಾಗೆ ಮಾಡೋದ್ರಿಂದ ನಿಮ್ಮನ್ನ ಪದೇ ಪದೇ ಕಾಡ್ತಾ ಇರೋ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಮಾಟ ಮಂತ್ರದಂಥ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಕೊಳ್ಳಬಹುದು. ಇದು ತುಂಬ ಸರಳವಾಗಿರೋದ್ರಿಂದ ಯಾರು ಬೇಕಾದರೂ ಕೂಡ ಇದನ್ನ ಮಾಡಬಹುದಾಗಿದೆ. ಇಷ್ಟಕ್ಕೂ ನಿಮ್ಮ ಪ್ರಾಬ್ಲಮ್ಗಳಿಗೆ ಮುಕ್ತಿ ಕೊಡಿಸುವ ರಾಮಬಾಣ ಯಾವುದಪ್ಪ ಅಂದ್ರೆ ಪೂಜೆಗೆ ಬಳಸುವ ವೀಳ್ಯದೆಲೆ. ಈ ವಸ್ತು ಇಲ್ಲದೆ ಯಾವುದೇ ಪೂಜೆ ಅಥವಾ ವ್ರತ ನಡೆಯೋದಿಲ್ಲ. ಪೂಜೆ ಪುನಸ್ಕಾರ ಅಂದರೆ ಅಲ್ಲಿ ಖಂಡಿತವಾಗ್ಲೂ ವೀಳ್ಯದೆಲೆ ಇರಲೇಬೇಕು. ಹಿಂದೂ ಧರ್ಮದಲ್ಲಿ ವೀಳ್ಯದೆಲೆಗೆ ಮಹತ್ವದ ಸ್ಥಾನವಿದೆ. ಸ್ಕಂದ ಪುರಾಣದ ಪ್ರಕಾರ ಸಮುದ್ರ ಮಂಥನದ ವೇಳೆಯಲ್ಲಿ ವೀಳ್ಯದೆಲೆಯನ್ನು ಬಳಸಲಾಗಿತ್ತು. ಇದೇ ಕಾರಣಕ್ಕೆ ಪೂಜೆ ಪುನಸ್ಕಾರ ಪ್ರತಿಯೊಂದು ಶುಭ ಕಾರ್ಯದಲ್ಲೂ ವೀಳ್ಯದೆಲೆಯನ್ನು ಬಳಸಲಾಗುತ್ತೆ. ಅತ್ಯದ್ಭುತ ಶಕ್ತಿಯನ್ನು ಹೊಂದಿರೋ ವೀಳ್ಯದೆಲೆಯನ್ನು ಬಳಸುವ ಮೂಲಕ ನಾವು ನಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು. ಹಣಕಾಸಿನ ತೊಂದರೆಯಿಂದ ಬಳಲುತ್ತಿದ್ರೆ, ನಿಮ್ಮ ಕೆಲಸ ಕಾರ್ಯಗಳು ಅರ್ಧದಲ್ಲೇ ನಿಂತು ಹೋಗ್ತಾ ಇದ್ರೆ, ನಿಮ್ಮ ಮನೆಯಲ್ಲಿ ಅಶಾಂತಿ ಮತ್ತು ಸಂಕಟದ ವಾತಾವರಣ ನಿರ್ಮಾಣವಾಗಿದ್ರೆ, ಅಥವಾ ಅನಾರೋಗ್ಯ ಸಮಸ್ಯೆ ನಿಮ್ಮನ್ನು ಬೆಂಬಿಡದೆ ಕಾಡ್ತಾ ಇದ್ರೆ ವೀಳ್ಯದೆಲೆ ಮೂಲಕ ನೀವು ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ನಿಮ್ಮ ಕೆಲಸಗಳು ಕೈಗೂಡದಿದ್ರೆ ಅಥವಾ ನಿಮಗೆ ಕೆಲಸ ಮಾಡೋ ಸ್ಥಳದಲ್ಲಿ ಅಡೆತಡೆ ಆಗ್ತಾ ಇದ್ರೆ ನೀವು ವೀಳ್ಯದೆಲೆಯಿಂದ ಪರಿಹಾರ ಪಡೆಯಬಹುದು. ಭಾನುವಾರದ ದಿನ ಮನೆಯಿಂದ ಹೊರಗೆ ಹೋಗುವಾಗ ವೀಳ್ಯದೆಲೆಯನ್ನು ತಗೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಹೀಗೆ ಮಾಡೋದ್ರಿಂದ ಅರ್ಧದಲ್ಲೇ ನಿಂತ ನಿಮ್ಮ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಕೆಲಸ ಮಾಡುವ ಸ್ಥಳದಲ್ಲಿ ಅಡೆತಡೆಗಳಾಗುತ್ತಿದ್ರೆ ಅದರಿಂದ ಮುಕ್ತಿ ಪಡೆಯಬಹುದು. ವೀಳ್ಯದೆಲೆಯನ್ನು ಪರ್ಸ್ನಲ್ಲಿ ಇಟ್ಟುಕೊಳ್ಳೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡ ಎಲ್ಲ ಕೆಲಸಗಳು ಕೈಗೂಡುತ್ತವೆ. ಬಜರಂಗ ಬಲಿಗೆ ವೀಳ್ಯದೆಲೆ ಅರ್ಪಿಸಿದ್ರೆ ಸಮಸ್ಯೆ ಪರಿಹಾರ.
ಮಂಗಳವಾರ ಅಥವಾ ಶನಿವಾರದಂದು ಬಜರಂಗ ಬಲಿ ಆಂಜನೇಯನಿಗೆ ವೀಳ್ಯದೆಲೆಯನ್ನು ಅರ್ಪಿಸುವುದರಿಂದ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತವೆ. ಹನುಮಂತನಿಗೆ ವೀಳ್ಯದೆಲೆ ಹಾರವನ್ನು ಹಾಕುವುದರಿಂದ ಸ್ಥಗಿತಗೊಂಡ ನಿಮ್ಮ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಮಾತ್ರವಲ್ಲದೆ ಸಮಸ್ಯೆ ಮತ್ತು ರೋಗಗಳು ಸಹ ನಿಮ್ಮ ಮನೆಯಿಂದ ದೂರ ಆಗುತ್ತವೆ. ಲಕ್ಷ್ಮಿಗೆ ವೀಳ್ಯದೆಲೆ ಅರ್ಪಿಸುವುದರಿಂದ ಆರ್ಥಿಕ ಸಮಸ್ಯೆ ನಿವಾರಣೆ. ಆರ್ಥಿಕ ಸಮಸ್ಯೆ ನಿಮ್ಮನ್ನ ಬೆಂಬಿಡದೆ ಕಾಡುತ್ತಿದೆ ಅಂದರೆ ಲಕ್ಷ್ಮೀದೇವಿ ಮುನಿಸಿಕೊಂಡಿದ್ದಾಳೆ ಎಂದರ್ಥ. ಸಂಪತ್ತಿನ ದೇವತೆ ಲಕ್ಷ್ಮೀದೇವಿಯನ್ನ ಪ್ರಸನ್ನಗೊಳಿಸಿ ಆಕೆಯ ಮನವೊಲಿಸಿಕೊಳ್ಬೇಕು ಅಂದರೆ ವೀಳ್ಯದೆಲೆಯಿಂದ ಹೀಗೆ ಮಾಡಿ. ಪೂಜೆ ಬಟ್ಟಲಿನಲ್ಲಿ ವೀಳ್ಯದೆಲೆಯನ್ನು ಇಟ್ಟು ಅದನ್ನು ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಇಡಿ. ಪೂಜೆ ಬಟ್ಟಲಿನಲ್ಲಿ ಹಾಕಿದ ವೀಳ್ಯದೆಲೆ ಮೇಲೆ ಕುಂಕುಮವನ್ನು ಹಾಕಿ ಪೂಜೆ ಮಾಡಿದ ಬಳಿಕ ಅದನ್ನು ಹಣೆಗೆ ಹಚ್ಚಿಕೊಳ್ಳಿ. ಮನೆಯಿಂದ ಹೊರಗೆ ಹೋಗುವ ಮೊದಲು ಇದನ್ನು ಚಾಚೂ ತಪ್ಪದೆ ಮಾಡಿ. ನೀವು ಹೀಗೆ ಮಾಡೋದರಿಂದ ಲಕ್ಷ್ಮೀದೇವಿ ಪ್ರಸನ್ನಳಾಗಿ ನಿಮ್ಮ ಮನೆಯಲ್ಲಿ ಎದುರಾಗಿರೋ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತವೆ. ವಿಘ್ನ ನಿವಾರಕನಿಗೆ ವೀಳ್ಯದೆಲೆ ಅರ್ಪಣೆ, ದುಷ್ಟಶಕ್ತಿ ನಿಗ್ರಹ. ನಿಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಲು ಬಯಸಿದರೆ ವೀಳ್ಯದೆಲೆಯ ಮೇಲೆ ಕುಂಕುಮವನ್ನು ಇಟ್ಟು ಅದನ್ನು ವಿಘ್ನ ನಿವಾರಕನಾದ ಗಣೇಶನಿಗೆ ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ಗಣಪತಿಯು ಪ್ರಸನ್ನನಾಗುತ್ತಾನೆ ಮತ್ತು ನಿಮ್ಮ ಜೀವನದ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡುತ್ತಾನೆ. ಇನ್ನು ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹರಡಿದ್ರೆ ಅಥವಾ ಕುಟುಂಬ ಸದಸ್ಯರ ಮಧ್ಯೆ ಭಿನ್ನಾಭಿಪ್ರಾಯದ ವಾತಾವರಣ ನಿರ್ಮಾಣವಾಗಿದ್ದರೆ ನಿಮ್ಮ ಮನೆಯ ಬಾಗಿಲು ಅಥವಾ ಗೇಟ್ನಲ್ಲಿ ಪ್ರತಿದಿನ ತಪ್ಪದೆ ವೀಳ್ಯದೆಲೆಯನ್ನು ನೇತಾಕಿ. ಜೊತೆಗೆ ವೀಳ್ಯದೆಲೆಯ ಮೇಲೆ ಗುಲಾಬಿ ದಳಗಳನ್ನು ಇಟ್ಟು ಅದನ್ನು ತಿನ್ನೋದ್ರಿಂದ ದುಷ್ಟಶಕ್ತಿಯ ಕಣ್ಣು ನಿಮ್ಮ ಮೇಲೆ ಬಿದ್ದಿದ್ರೆ ನಿವಾರಣೆಯಾಗುತ್ತೆ. ಮನೆಯ ನಕಾರಾತ್ಮಕ ಶಕ್ತಿ ದೂರಾಗಿ ಧನಾತ್ಮಕ ಶಕ್ತಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತದೆ. ಪೂಜಾ ಕಾರ್ಯಗಳಿಗೆ ತುಂಡಾದ ವೀಳ್ಯದೆಲೆಯನ್ನು ಬಳಸಲೇಬೇಡಿ. ನಿಮ್ಮ ಮನೆಯಲ್ಲಿ ನಡೆಯುವ ದೇವರ ಪೂಜೆ ಕಾರ್ಯಗಳಿಗೆ ವೀಳ್ಯದೆಲೆಯನ್ನು ಬಳಕೆ ಮಾಡ್ತಾ ಇದ್ರೆ ಸರಿಯಾದ ವೀಳ್ಯದೆಲೆಯನ್ನೇ ಆಯ್ಕೆ ಮಾಡಿ. ಹರಿದು ಹೋಗಿರುವ ಅಥವಾ ತುಂಡಾದ ವೀಳ್ಯದೆಲೆಯನ್ನು ಯಾವುದೇ ಕಾರಣಕ್ಕೂ ಬಳಸಲೇಬೇಡಿ. ಹಾಗೆಯೇ ನಿಮ್ಮ ಮನೆ ದೇವರ ಮನೆಯಲ್ಲಿರೋ ದೇವರ ಕಳಸ ಅಥವಾ ಪೂಜಾ ಬಟ್ಟಲಿನಲ್ಲಿ ಇಡುವ ವೀಳ್ಯದೆಲೆಯನ್ನು ಒಣಗಲು ಬಿಡಬೇಡಿ. ಒಂದು ವೇಳೆ ವೀಳ್ಯದೆಲೆ ಒಣಗಲು ಬಿಟ್ಟರೆ ಅಥವಾ ತುಂಡಾದ ವೀಳ್ಯದೆಲೆಯನ್ನು ಪೂಜೆಗೆ ಬಳಸಿದರೆ ನಿಮಗೆ ಸಮಸ್ಯೆಗಳು ಅನ್ನೋದು ಕಟ್ಟಿಟ್ಟ ಬುತ್ತಿ. ಸರಿಯಾಗಿರೋ ವೀಳ್ಯದೆಲೆಯನ್ನು ಬಳಕೆ ಮಾಡಿದರೆ ಮಾತ್ರ ನಿಮಗೆ ಪೂಜೆಯ ಪೂರ್ಣ ಫಲ ಸಿಗುತ್ತೆ. ಮನೆಯ ಯಾವ ದಿಕ್ಕಿನಲ್ಲಿ ವೀಳ್ಯದೆಲೆ ಗಿಡವನ್ನು ಬೆಳೆಸಬೇಕು? ಮನೆಯಲ್ಲಿ ವೀಳ್ಯದೆಲೆ ಗಿಡವನ್ನು ಬೆಳೆಸಬಹುದಾ ಬೇಡವಾ? ವೀಳ್ಯದೆಲೆ ಗಿಡವನ್ನು ಮನೆಯಲ್ಲಿ ಬೆಳೆಸೋದ್ರಿಂದ ಏನಾದರೂ ತೊಂದರೆಯಾಗುತ್ತಾ ಅನ್ನೋ ಗೊಂದಲ ತುಂಬ ಜನರಲ್ಲಿ ಮನೆ ಮಾಡಿದೆ. ಧರ್ಮ ಗ್ರಂಥಗಳಲ್ಲಿ ಹೇಳಿರುವ ಪ್ರಕಾರ ಮನೆಯಲ್ಲಿ ವೀಳ್ಯದೆಲೆ ಗಿಡವನ್ನು ಬೆಳೆಸಬಹುದು. ಆದರೆ ಮನೆಯಲ್ಲಿ ಆ ದಿಕ್ಕಿನಲ್ಲಿ ವೀಳ್ಯದೆಲೆ ಗಿಡವನ್ನು ಬೆಳೆಸೋದು ತುಂಬ ಒಳ್ಳೆಯದು.
ನಿಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ ವೀಳ್ಯದೆಲೆ ಗಿಡವನ್ನು ಬೆಳೆಸಬಹುದು. ಯಾಕಂದರೆ ಆ ಭಾಗದಲ್ಲಿ ಹೆಚ್ಚು ಸೂರ್ಯನ ಬೆಳಕು ಇರುತ್ತದೆ. ಮನೆಯ ಪೂರ್ವ ದಿಕ್ಕಿನಲ್ಲಿ ವೀಳ್ಯದೆಲೆ ಗಿಡವನ್ನು ನೆಡೋದ್ರಿಂದ ಗಿಡ ಉತ್ತಮವಾಗಿ ಬೆಳೆಯುತ್ತದೆ. ಜೊತೆಗೆ ಮನೆಯಲ್ಲಿ ವೀಳ್ಯದೆಲೆ ಗಿಡವನ್ನು ಬೆಳೆಸೋದ್ರಿಂದ ನೆಗೆಟಿವ್ ಎನರ್ಜಿ ದೂರಾಗಿ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತದೆ. ಹೀಗಾಗಿ ಸಾಧ್ಯವಾದಷ್ಟು ವೀಳ್ಯದೆಲೆ ಗಿಡವನ್ನು ನಿಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ ಬೆಳೆಸಿ ಅನ್ನೋದು ವಾಸ್ತುತಜ್ಞರ ಸಲಹೆಯಾಗಿದೆ. ವೀಳ್ಯದೆಲೆ ಇರುವ ಮನೆಯಲ್ಲಿ ಸಾಲಬಾಧೆ ಇರೋದಿಲ್ಲ. ವೀಳ್ಯದೆಲೆ ಗಿಡ ಮನೆಯಲ್ಲಿ ಇರೋದು ಅಂದರೆ ಸಂಪತ್ತಿನ ಅಧಿದೇವತೆ ಲಕ್ಷ್ಮೀದೇವಿ ಮತ್ತು ಆಂಜನೇಯ ಸ್ವಾಮಿ ಮನೆಯಲ್ಲಿದ್ದಾರೆ ಎಂದರ್ಥ. ವೀಳ್ಯದೆಲೆಯ ಗಿಡ ಸರಿಯಾಗಿ ಮನೆಯಲ್ಲಿ ಬೆಳೆದರೆ ಸಾಲಬಾಧೆ ಅನ್ನೋದು ಆ ಮನೆಯ ಹತ್ತಿರಕ್ಕೂ ಸುಳಿಯುವುದಿಲ್ಲ. ಪುರಾಣಗಳ ಪ್ರಕಾರ ವೀಳ್ಯದೆಲೆ ಇರುವ ಮನೆಯಲ್ಲಿ ಶನಿ ಇರುವುದಿಲ್ಲ. ವೀಳ್ಯದೆಲೆಯ ಗಿಡ ಮನೆಯಲ್ಲಿದ್ದರೆ ಸಾಲಬಾಧೆ, ಹಣಕಾಸಿನ ತೊಂದರೆ, ಆರೋಗ್ಯ ಸಮಸ್ಯೆಗಳು ಮತ್ತು ದೃಷ್ಟಿದೋಷ ದೂರವಾಗುತ್ತವೆ. ಇಂತಹ ಮತ್ತಷ್ಟು ಯೂಸ್ಫುಲ್ ಕಂಟೆಂಟ್ಗಳಿಗಾಗಿ ನಮ್ಮ ತುಳಸಿ ಚಾನಲನ್ನು ಫಾಲೋ ಮಾಡಿ, ಶೇರ್ ಮಾಡಿ. ಮತ್ತೊಂದು ಯೂಸ್ಫುಲ್ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ. ಧರ್ಮೋ ರಕ್ಷತಿ ರಕ್ಷಿತಃ.